ಖುಷಿ ತಂದಿದೆ. ಈ ಬಾರಿ ಗೆಲುವು ಖಂಡಿತ ಅಂತ ತಮ್ಮ ಅನಿಸಿಕೆಯನ್ನು ಹಂಚಿಕೊಂಡಿದ್ದಾರೆ.
ಇವತ್ತು ಮತದಾನ ಮಾಡಿದ್ದೇನೆ ಮತ್ತು ಬೆಳಿಗ್ಗೆ ನಾನು ನೋಡಿದಾಗ ಬಹಳ ಟರ್ನ್ಔಟ್ ಇದೆ. ದೊಡ್ಡ ಪ್ರಮಾಣದಲ್ಲಿ ನಾಗರಿಕರು ಬಂದು ಮತದಾನ ಮಾಡ್ತಾ ಇರೋದು ಬಹಳ ಒಂದು ಒಳ್ಳೆಯ ಸಂಗತಿ.
ಏ ಅದಕ್ಕೆ ಹೇಳ್ಬೇಡ್ರಿ.
ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಮತದಾನ ಮಾಡಬೇಕು ಕಡ್ಡಾಯ ಅಂತ ಹೇಳಿ ಒಂದು ಅವೇರ್ನೆಸ್ ಕ್ಯಾಂಪ್ ಹೆಚ್ಚು ಕಡಿಮೆ ಎಲ್ಲ ಕಡೆಯಿಂದ ಆಗ್ತಾ ಇತ್ತು. ಆ ಹಿನ್ನೆಲೆಯಲ್ಲಿ ಇವತ್ತು ಬೆಳಿಗ್ಗೆ ಏಳು ಏಳುವರೆ ಎಂಟು ಗಂಟೆಗೆ ಎಂಟು ಒಂಬತ್ತು ಗಂಟೆಗೆ ಟೆನ್ ಪರ್ಸೆಂಟು ಟ್ವೆಂಟಿ ಪರ್ಸೆಂಟ್ವರೆಗೆ ಟರ್ನ್ಔಟ್ ಆಗಿದೆ ಅಂದರೆ ಭಾಳ ಒಂದು ಒಳ್ಳೆಯ ರೀತಿ ಹೆಚ್ಚಿನ ಹೆಚ್ಚಿನ ರೀತಿ ಮತದಾನ ಆಗ್ಬೋದು ಅನ್ನುವಂಥ ನನಗೆ ಅನಿಸ್ತಾ ಇದೆ.
ಲೋಕಸಭೆಯಲ್ಲೆಲ್ಲ ಓಡಾಟ ಮಾಡಿ ಓಡಾಟ ಮಾಡಿದ್ರೆ ಇವತ್ತೇನು
ಸಿಕ್ಸ್ ಪಾಯಿಂಟ್ ಸಿಕ್ಸ್ ಆಗಿದೆ ಸರ್ ಇಲ್ಲಿವರೆಗೂ.
ಒಂಬತ್ತು ಗಂಟೆ
ಹಾಂ, ಸಿಕ್ಸ್ ಪಾಯಿಂಟ್ ಅಲ್ಲ, ಕೆಲವು ಬೂತ್ನಲ್ಲಿ ಟೆನ್ ಪರ್ಸೆಂಟ್ ದಾಟಿದೆ.
ಒಂಬತ್ತು ಗಂಟೆಗೆ ಆರು ಪಾಯಿಂಟ್ ಆಗಿದೆ.
ಕೆಲವು ಬೂತ್ನಲ್ಲಿ ಆಗಲೇ ನಮಗೆ ರಿಪೋರ್ಟ್ ಮಾಡಿದರು.
ಎಸ್ ಎಸ್.
ಭಾಳ ಒಳ್ಳೆಯ ಟರ್ನ್ಔಟ್ ಇದೆ.
ಸರ್. ಈ ಬಾರಿ ಸರ್, ಈ ಕಾಂಗ್ರೆಸ್ ಅಭ್ಯರ್ಥಿಯಿಂದ ಹಣ ಹಂಚಿಕೆ ಆರೋಪ ಕೇಳಿ ಬರ್ತಾ ಇದೆ.
ಸರ್, ಬೆಳಗಾವಿಯಲ್ಲಿ ಮತದಾನ ಮಾಡಿದ್ರಿ ಸರ್.
ನೋಡಿ, ನಿನ್ನೆ ರಾತ್ರಿ ಆಗಲಿ, ನಿನ್ನೆ ಇಡೀ ದಿವಸ ಮತ್ತು ಮೊನ್ನೆ ಇವತ್ತು ಹಣ ಹಂಚುವಂಥ ಕೆಲಸ ಬಿಟ್ಟರೆ ಬಹುಶಃ ಮತದಾರ ಕಡೆ ಹೋಗಲೇ ಇಲ್ಲ ಅವರು. ಮತದಾರ ಕಡೆ ಹೋಗಿ ಕನ್ವಿನ್ಸ್ ಮಾಡೋದು, ರಿಕ್ವೆಸ್ಟ್ ಮಾಡೋದು ಮಾಡೋದನ್ನೇ ಇವತ್ತು ಹಣದ ಮೇಲೇ ನಾವು ಚುನಾವಣೆ ಮಾಡ್ತೀವಿ, ಹಣದ ಹಂಚಿಕೆಯಿಂದಲೇ ನಾವು ಚುನಾವಣೆ ಗೆಲ್ತೀವಿ ಅನ್ನುವಂಥ ಭ್ರಮೆಯಲ್ಲಿ ಅವರು ಇದ್ದಾರೆ. ಹೀಗಾಗಿ ಇವತ್ತು ಜನರು ಅದನ್ನು ತಿರಸ್ಕಾರ ಮಾಡ್ತಾರೆ. ಡೆಫಿನೆಟ್ಲಿ ಅದಕ್ಕೆ ಸರಿಯಾದಂಥ ಉತ್ತರ ಕೊಡ್ತಾರೆ. ಬರೀ ಹಣದ ಬಲ ಇದೆ ಅನ್ನುವಂಥದ್ದು, ಅಧಿಕಾರ ಬಲ ಇದೆ ಅಂತ ಅದರ ಮೇಲೆ ಪ್ರಜಾತಂತ್ರ ವ್ಯವಸ್ಥೆ ನಡೆಯೋದಿಲ್ಲ. ನಿಜವಾಗಿ ನಿಮ್ದೇನು ಪರ್ಫಾರ್ಮೆನ್ಸ್ ಇದೆ, ನಿಮ್ಮ ಏನು ಕೆಲಸ ಕಾರ್ಯಗಳಿದ್ದಾವೆ, ನಿಮ್ಮ ವಿಷನ್ ಏನೋ ಅದನ್ನು ಜನರಿಗೆ ಹೇಳಬೇಕಾಗಿತ್ತು. ಅದನ್ನ ಹೇಳಾರ್ದೇ ಬಹುಶಃ ಸೋಲಿನ ಭೀತಿಯಿಂದ, ಹತಾಶೆಯಿಂದ ಈ ರೀತಿ ಹಣ ಹಂಚುವಂಥದ್ದು ನಡೀತಾ ಇದೆ. ಬಹುಶಃ ಅದರಿಂದ ಎಲ್ಲೆಲ್ಲಿ ಎಲ್ಲೆಲ್ಲಿ ಕಂಡು ಬಂದು ದೂರ ಈಗಾಗಲೇ ಕೊಟ್ಟಿದ್ದೇವೆ.
ಅಚ್ಚರಿ ಫಲಿತಾಂಶ ಬರುತ್ತೆ ಸರ್.
ಅದ್ರ ಬಗ್ಗೆ ಚುನಾವಣಾ ಆಯೋಗದವರಾಗಲಿ, ಪೊಲೀಸರಾಗಲಿ, ಸಂಬಂಧಪಟ್ಟ ಅಧಿಕಾರಿಗಳು ಇನ್ನೂ ಗಂಭೀರವಾದಂಥ ಕ್ರಮ ಕೈಗೊಳ್ಳಬೇಕಂತ ಒತ್ತಾಯ ಮಾಡ್ತಾರೆ.
ಎರಡ್ ಸಾವಿರದ ನಾಲ್ಕರಿಂದ ಅಂಗಡಿ ಕುಟುಂಬ ನಿರಂತರವಾಗಿ ಗೆದ್ಕೊಂಡು ಬಂದೆ ಸರ್. ಈಗ ನೀವು ನಿಲ್ತಾ ಇದ್ದೀರಿ. ಸೊ ಆ ಒಂದು ವಿಜಯದ ರಥ ಮುಂದುವರಿತ ಸರ್.
ಡೆಫಿನೆಟ್ಲಿ ನಾನು ಯಾವಾಗ ಮಾರ್ಚ್ ಇಪ್ಪತ್ತೇಳರಿಂದ ಇಲ್ಲಿ ಬಂದೆ, ಅಲ್ಲಿಂದ ಇಲ್ಲಿವರೆಗೂ ಕಂಟಿನ್ಯೂಸ್ ಒಂದು ಒಂದು ತಿಂಗಳ ಮೇಲೆ ಕ್ಯಾಂಪೇನ್ ಮಾಡಿದ್ದೇನೆ. ಮತ್ತು ಅವತ್ತಿನಿಂದ ಇಲ್ಲಿವರೆಗೆ ದಿನನಿತ್ಯ ಪ್ರತಿ ದಿವಸ ಬೆಂಬಲ ಜಾಸ್ತಿ ಆಗ್ತದೆ ಬಿ ಜೆ ಪಿಗೆ. ಮತ್ತು ನರೇಂದ್ರ ಮೋದಿಜಿಯವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗಬೇಕನ್ನುವಂಥ ಜನರ ಒಂದು ಇಚ್ಛೆ ಇದೆಯಲ್ಲ, ಆ ಕನಸಿದೆಯಲ್ಲ, ಬಹುಶಃ ಅದೇ ಒಂದು ಹೆಚ್ಚು ಇನ್ಸ್ಪೈರೇಷನು. ಅದರಿಂದ ಭಾಳ ದೊಡ್ಡ ಪ್ರಮಾಣದಲ್ಲಿ ಜನ ಮತಗಟ್ಟೆಗೆ ಬಂದು ಓಟ್ ಹಾಕ್ತಾ ಇದ್ದಾರೆ. ಇದೊಂದು ಒಳ್ಳೆಯ ರೀತಿಯಾದಂಥ ಒಂದು ಪರಂಪರೆಯನ್ನು ನಾ ಹೇಳ್ತೀನಿ.
ಸರ್, ರಾಜ್ಯದಲ್ಲಿ ಅತಿ ಹೆಚ್ಚು ಯುವ ಮತದಾರರಿದ್ದಾರೆ, ಸಾಕಷ್ಟು ಬಿಸಿಲಿದೆ, ಏನ್ ಹೇಳ್ತೀರಿ?
ಅದಕ್ಕೆ ನಾವು ಎಲ್ಲ ಕಡೆ ರಿಕ್ವೆಸ್ಟ್ ಮಾಡಿದ್ವಿ, ಎಲ್ಲೆಲ್ಲಿ ಪಬ್ಲಿಕ್ ಮೀಟಿಂಗ್ ಹೋಗಿದ್ದೀನಿ, ಎಲ್ಲೆಲ್ಲಿ ಅಡ್ರೆಸ್ ಮಾಡಿದ್ದೀನಿ, ಎಲ್ಲ ಕಡೆ ಒಂದೇ ರಿಕ್ವೆಸ್ಟ್ ಮಾಡಿದ್ದು, ಬೆಳಿಗ್ಗೆ ಹತ್ತು ಗಂಟೆ ಒಳಗಾಗಿ ಬಂದುಬಿಡಿ. ಬಿಸಿಲು ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಆಗ್ತಾ ಇದೆ, ಫಾರ್ಟಿ ಫಾರ್ಟಿ ಟೂವರೆಗೆ ಡಿಗ್ರಿವರೆಗೆ ಹೋಗಿದೆ. ಅದಕ್ಕಾಗಿ ಹತ್ತು ಗಂಟೆ ಒಳಗಾಗಿ ನೀವು ಮತದಾನ ಮಾಡಿದರೆ ಅದರಿಂದ ಯಾವ ಯಾವುದೇ ಬಿಸಿಲು ಮತ್ತು ತೊಂದರೆ ಆಗೋದಿಲ್ಲ ಅನ್ನುವಂಥದ್ದನ್ನು ರಿಕ್ವೆಸ್ಟ್ ಮಾಡಿದರೆ, ಬಹುಶಃ ಇವತ್ತಿನ ಬೆಳಗಿನ ಟರ್ನ್ಔಟ್ ನೋಡಿದರೆ ಆ ರೀತಿಯ ಒಂದು ಮನಸ್ಥಿತಿ ಜನರಲ್ಲಿ ಬಂದಿದೆ ಅಂತ ನಂಗೆ ಅನಿಸ್ತದೆ. ಇವತ್ತು ಈಗ ಮತ್ತೆ ಹೋಗ್ತೇನೆ.
ಸರ್
ಇವತ್ತು ಬೆಳಗಾವಿ ನಗರದಲ್ಲಿ ಮತ್ತು ಉಳಿದ ಎಲ್ಲ ಗ್ರಾಮೀಣ ಭಾಗದ ವಿಧಾನಸಭಾ ಕ್ಷೇತ್ರಗಳು ಎಲ್ಲ ಕಡೆ ಒಂದೊಂದು ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಆದರೂ ಹೋಗ್ತದೆ.
ಸರ್, ಈ ಪೆನ್ಡ್ರೈವ್ ಪ್ರಕರಣದ ಹಿಂದೆ ಡಿ ಕೆ she ಅವರ ಹೆಸರು ಕೇಳಿ ಬರ್ತಾ ಇದೆ, ಏನು ಹೇಳಿ?
ಈಗ ನಿನ್ನೆ ಆ ರೀತಿ ಆಪಾದನೆ ಮಾಡಿದ್ದಾರೆ, ಅವರು ಡಿನೈ ಮಾಡ್ತಾರೆ, ಇದೆಲ್ಲ ಕರೆ. ಆದರೆ ಮೊದಲಿಂದ ಒಂದು ಸಸ್ಪಿಷಸ್ ಇದ್ದೇ ಇತ್ತು. ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅನ್ನುವಂಥದ್ದು ಇದ್ದೇ ಇತ್ತು. ಇವೆಲ್ಲ ಇವತ್ತು ನಿನ್ನೆ ಆದಂಥ ಸ್ಟೇಟ್ಮೆಂಟ್ಸ್ ಇವೆಲ್ಲ ನೋಡಿದರೆ ಅದಕ್ಕೆ ಪೂರಕವಾದಂಥ ಸಂಗತಿ ನಡೀತು. ಅವ್ರು ಏನೋ ಡಿನೈ ಮಾಡ್ಬೋದು, ಆದರೆ ಪೂರಕವಾಗಿ ಸಂಗತಿ ನಡೆಯೋದ್ರಿಂದ ಇವತ್ತು ಅದ್ರ ಎಲ್ಲರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅನ್ನುವಂಥದ್ದು ಪ್ರೈಮಾ ಫೇಸಿ ಕಂಡು
ಸರ್, ಈಗ ಫೋನ್ ಸಂಭಾಷಣೆ ಬಿಡುಗಡೆ ಆಗಿದೆ. ಸೊ ಸಿ ಬಿ I ಕೊಡ್ಬೇಕಂತ ಸರ್ ಪ್ರಕರಣ ಏನಾದ್ರು?
ನೋಡಿ, ಒಂದು ನಾನು ಹೇಳ್ತೀನಿ, ಈಗಾಗಲೇ ಅವರು ಎಕ್ಸ್ಪ್ರೆಸ್ ಮಾಡಿದ್ದಾರೆ ಜೆ ಡಿ ಎಸ್ ನಾಯಕರು, ಈ ಒಂದು ಎಸ್ ಐ ಟಿಯಿಂದ ನಮಗೆ ನ್ಯಾಯ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಡಿ ಸಿ ಎಂ ಅವ್ರ ಹೆಸರೇ ಬಂದ ಮೇಲೆ, ಡಿ ಸಿ ಎಂ ಅವ್ರ ಹೆಸರು ಬಂದ ಮೇಲೆ ಇದಕ್ಕೆ ಬಿ- ಇಲ್ಲಿ ರಾಜ್ಯದ ಯಾವುದೇ ಏಜೆನ್ಸಿಯಿಂದ ಎನ್ಕ್ವೈರಿ ಆದರೂ ಅದಕ್ಕೆ ಇಂಪಾರ್ಷಿಯಲ್ ಆಗೋದಿಲ್ಲ. ಆ, ಬಹುಶಃ ಅದಕ್ಕೆ ಒಂದು ಆನ್ಸರ್ ಅಂದ್ರೆ ಸಿ ಬಿ ಐ ತನಿಖೆ ಆಗ್ಬೇಕಂತ ನಾನು ಒತ್ತಾಯ ಆಗ್ರಹ
ಆಗ್ರಹ ಮಾಡ್ತಾರೆ.
ಸರ್, ನಿನ್ನೆ ಸರ್, ನಿನ್ನೆ ಆಗಿರುವಂತಹ ಡಿ ಕೆ ಶಿವಕುಮಾರ್ ಅವರ ಮೇಲೆ ಆಗಿರುವಂತಹ ಆಪಾದನೆ ಇವತ್ತಿನ ಮತದಾನದ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ?
ಮಾಡ್ತೀನಿ. ನೋಡಿ, ನಾವು ಒಂದು ಮೊದಲಿಂದ ಹೇಳ್ತೀನಿ, ಆ ಪ್ರಜ್ವಲ್ ರೇವಣ್ಣ ಇಶ್ಯೂ ಆಗಲಿ, ಮತ್ತೊಂದು ಅದ್ರ ಬಗ್ಗೆ ಸಂಬಂಧಪಟ್ಟಂಥ ನಿನ್ನೆ ನಡೆದಂಥ ಇಶ್ಯೂ ಆಗಲಿ, ಈ ಒಂದು ಚುನಾವಣೆ ಲೋಕಸಭಾ ಚುನಾವಣೆಗೆ ಏನು ಸಂಬಂಧ ಇಲ್ಲ, ಅದರದ ಇಫೆಕ್ಟ್ ಇಲ್ಲಿ ಏನೂ ಇಲ್ಲ.
Okay okay.
Okay, thank you.